ಶುಲ್ಕವನ್ನು ಹೆಚ್ಚಿಸಿ ಬಡವರ ಜೀವನದ ಮೇಲೆ ಬಲ ಎಳೆಯುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ
ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಪಾಪರೆದ್ದೋಗಿದೆ, ಪಾಪರಾಗ್ಬಿಟ್ಟಿದೆ, ದಿವಾಳಿ. ರಾಜ್ಯ ಸರ್ಕಾರ ದಿವಾಳಿ ಅಂಚಿಗೆ ಬಂದು ನಿಂತಿದೆ. ಇದ್ರ ಕಾರಣದಿಂದಾಗಿ ಇವತ್ತು ರಾಜ್ಯ ಸರ್ಕಾರದಲ್ಲಿ ಯಾರಾದರೂ ಅತಿಥಿಗಳು ಬಂದ್ರೆ ಅವರಿಗೆ ಟೀ ಕುಡಿಯಲಿಕ್ಕೂ ಅವರಿಗೆ ದುಡ್ಡಿಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಗ್ಯಾರಂಟಿಗಳ ಒಂದು ಭರವಸೆ ಬೇರೆ. ಕೇಂದ್ರ ಸರ್ಕಾರದಿಂದ ಏನು ಐದು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ, ಆ ಅಕ್ಕಿಯನ್ನು ಕೊಟ್ಟರೆ ನಮ್ಮದೇ ಅಂತ ಬಿಂಬಿಸಿ ಈ ರೀತಿಯ ಒಂದು ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಲ್ಲಿ ಅವರು ನುಡಿದಂತೆ ನಡೆದಿಲ್ಲ. ಇದು ನಮ್ಮೆಲ್ಲರ ಅನುಭವಕ್ಕೆ ಬಂದಿರತಕ್ಕಂಥ ಮಾತುಗಳು. ಇಂತಹ ಪಾಪರೆ ಅಂತ ಇರ್ತಿರ್ತಕ್ಕಂಥ ಸರ್ಕಾರದವರಿಗೆ ಇವತ್ತು ಅನಿವಾರ್ಯತೆ ಸೃಷ್ಟಿಯಾಗಿದೆ. ಏನಂದ್ರೆ ಆಸ್ತಿ ತೆರಿಗೆ ದಿನನಿತ್ಯ ನಡೀತಕ್ಕಂಥ ಒಂದು ವಹಿವಾಟು. ಈ ವಹಿವಾಟಿನ ಮೂಲಕ ಒಂದಷ್ಟು ಸಾವಿರಾರು ಕೋಟಿಯನ್ನು ನಾವು ಗಳಿಸಿದ್ರೆ ಅದರಲ್ಲಿ ಒಂದಷ್ಟು ದಿನಗಳ ಮಟ್ಟಿಗೆ ಸರ್ಕಾರವನ್ನು ನಡೆಸಬಹುದು ಹೇಳ್ತಕ್ಕಂಥದ್ದು ಅವರ ಒಂದು ಆಲೋಚನೆ. ಇದರ ಪರಿಣಾಮವಾಗಿ ಇವತ್ತು ಆಸ್ತಿ ತೆರಿಗೆಯನ್ನ ವಿಪರೀತವಾಗಿ ಐನೂರು ಪಟ್ಟುಗಳಷ್ಟು ಜಾಸ್ತಿ ಮಾಡೋದ್ರ ಮೂಲಕ ಜನರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಶೋಷಿತ ವರ್ಗದಕ್ಕೆ ಬಜೆಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಸರ್ಕಾರ ಆಡಳಿತ ಮಾಡಬೇಕು ಅನ್ನೋದು ವಾಡಿಕೆ. ಈ ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಶೋಷಣೆ ಶೋಷಿತ ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ಅದನ್ನು ಗ್ರಾಂಟೆಡ್ ಆಗಿ ತಗೊಂಡು ಎಲ್ಲರನ್ನು ಶೋಷಣೆ ಮಾಡೋದು ಹೇಗೆ ಅನ್ನೋದನ್ನ ಒಂದು ಉದಾಹರಣೆ ಕೊಟ್ಟಿದ್ದಾರೆ ಅಂತಂದ್ರೆ ಈ ಬಜೆಟ್ ಮೂಲಕ ಉದಾಹರಣೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದು. ಹಾಗಾಗಿ ಇಲ್ಲಿ ಪ್ರತಿಭಟನೆ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅನ್ನೋದು ಏನಾಗುತ್ತೆ ಅನ್ನೋ ವಿಚಾರಗಳೇ ಬೇರೆ. ಆದ್ರೆ ಇವ್ರನ್ನ ಇವ್ರನ್ನ ಮುಂದುವರ್ಸಿದ್ರೆ ಏನಾಗುತ್ತೆ ಅನ್ನೋದ್ರ ವಿಚಾರವಾಗಿ ನಾವೆಲ್ಲರೂ ಗಮನ ಹರಿಸ್ಬೇಕಾಗತ್ತೆ ಬಂಧುಗಳೇ. ಯಾಕಂದ್ರೆ ಇವ್ರನ್ನ ಹೀಗೆ ಮುಂದುವರ್ಸಿದ್ರೆ ನಮ್ಮ ಹತ್ರ ಏನೋ ಸ್ವಲ್ಪ ಮಟ್ಟಿಗೆ ಹಾಗೂ ಈಗೂ ನೀರಾರು ಕುಟ್ಕೊಂಡು ಜೀವನ ಮಾಡ್ಕೊಳ್ಳುವಂತ ವ್ಯವಸ್ಥೆಯನ್ನು ತೆಗೆದು ಆ ನೀರಿಗೂ ಶುಲ್ಕವನ್ನು ಹಾಕಿ ನೀರು ಕುಡಿದೇ ಇಲ್ಲದಂತ ಸಮ ಅನ್ನೋ ಒಂದು ವಿಚಾರಗಳನ್ನ ತಂದ್ರೆ ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಹಾಗಾಗಿ ನಾವ್ ಏನೇ ಆಗ್ಲಿ ಕಾಂಗ್ರೆಸ್ ಅನ್ನು ತೊಲಗಿಸ್ಬೇಕು, ಈ ರೀತಿ ಯೋಚನೆ ಮಾಡುವಂತ ಸಿದ್ದರಾಮಯ್ಯನವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಇಬ್ಬರನ್ನು ಕೂಡ ಓಡಿಸ್ ಓಡಿಸ್ಬೇಕಾದಂತ ಅನಿವಾರ್ಯತೆ ನಮ್ಗೆಲ್ಲರಿಗೂ, ಎಲ್ಲ ನಾಗರಿಕರಿಗೂ, ಎಲ್ಲ ಬಂಧುಗಳಿಗೂ ಇರುವಂತ ವಿಚಾರಗಳು. ಹಾಗಾಗಿ ನಿಮ್ಮನ್ನೆಲ್ಲರನ್ನು ಎಲ್ಲರನ್ನೂ ಎಬ್ಬಿಸ್ಬೇಕು, ಅವ್ರನ್ನೂ ಕೂಡ ಅವ್ರಿಗೂ ಕೂಡ ಈ ನಮ್ಮ ಕೂಗು ಮುಟ್ಬೇಕು ಅನ್ನೋ ವಿಚಾರವಾಗಿ ಮಹಿಳೆಯರ ಸಮೇತವಾಗಿ ಜಾಗಂಟೆ ಹಿಡ್ಕೊಂಡು ಬಂದಿರೋ ವಿಚಾರ. ಜಾಗಂಟೆ ತೋರಿಸಿರೋ ವಿಚಾರ ಏನಂದ್ರೆ, ಜಾಗಂಟೆ ಮೂಲಕ ನಾವು ದೇವರಿಗೆ ಸಂದೇಶ ಕೊಡ್ತೀವಿ, ಹಿಂದೂಗಳೆಲ್ಲರೂ ಕೂಡ ಆ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ದೇವರಿಗೆ ಸಂದೇಶ ಕೊಡೋದಲ್ಲ, ಈಗ ದೇವಸ್ಥಾನದ ಎದುರಿಗೆ ನಿಂತ್ಕೊಂಡು ಶೋಷಣೆ ಮಾಡೋರಿಗೆ ಸಂದೇಶ ಕೊಡುವಂತ ವಿಚಾರಗಳನ್ನ ವಿಚಾರಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದೀವಿ. ಈಗ ಹೇಗಾಗಿದೆ ಅಂದ್ರೆ, ರಾಮನ ದುಡಿಮೆ ರೈಮನಿಗೆ ಅನ್ನೋ ವಿಚಾರವಾಗಿ ನಡೆದಂತ ಬಜೆಟ್ ತರ ಕಾಣ್ತಾ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಇನ್ನೂ ವ್ಯವಸ್ಥಿತವಾಗಿ ಹೋರಾಟ ಮಾಡ್ತಾ ಅದನ್ನು ಎಳೆ ಎಳೆ ಬಿಚ್ಚಿಟ್ಟು ಹೋರಾಟ ಮಾಡಿ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಕೊಡುವಂತ ವಿಚಾರ ಕೊಡಿಸುವಂತ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಪಕ್ಷ ಜೊತೆಗಿರುತ್ತೆ. ಒಳ್ಳೆಯ ಕೆಲಸಕ್ಕೆ ಎಲ್ಲರೂ ಕೈ ಜೋಡಿಸೋಣ, ಆದ್ರೆ ಶೋಷಣೆ ಮಾಡೋ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಆ ಶೋಷಣೆ ವಿರೋಧ ಮಾಡುವಂತ ಕೆಲಸಗಳನ್ನು ನಾವೆಲ್ಲ ಮಾಡಬೇಕು ಅಂತ ಹೇಳ್ತಾ.
ಈ ಒಂದು ಭ್ರಷ್ಟ ಸರ್ಕಾರ ಇವತ್ತು ಬಡವರಿಗೆ ಅನ್ಯಾಯವನ್ನು ಮಾಡ್ತಾ ಇದೆ. ಈಗಾಗಲೇ ಹೇಳಿದ್ರು, ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್, ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ, ಒಂದೂವರೆ ಸಾವಿರ ಅಂತೇಳಿ ಪ್ರತಿಯೊಂದನ್ನು ಇವತ್ತು ಪ್ರವೀಣ್ ವಕೀಲರು ಹೇಳಿದ್ರು. ಯಾಕಂದ್ರೆ ಸರ್ಕಾರ ಗಮನಿಸಬೇಕು, ಈಗಾಗಲೇ ಗ್ಯಾರಂಟಿ ಅಂತ ಹೇಳ್ಕೊಂಡು ಈ ರೀತಿ ಲೂಟಿ ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದೆ ಸರ್ಕಾರ. ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದೆ. ಈ ಹಿಂದಿನ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ವಾಜಪೇಯಿ ಮನೆಗಳು ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಅವರಿಗೆ ಹಣವನ್ನು ಹಾಕ್ತಿದ್ವಿ. ಈ ಸರ್ಕಾರ ಬಂದು ಏಳೆಂಟು ತಿಂಗಳಲ್ಲಿ ಯಾವುದೇ ಒಂದು ಹಂತ ಹಣ ಕೂಡ ರಿಲೀಸ್ ಆಗಿಲ್ಲ. ಅಂತ ಬಡವರಿಗೆ ಮನೆ ಕಟ್ಟುವಂತ ಸೌಲಭ್ಯ ಇರುವಂತದನ್ನ ಅದನ್ನು ಫಸ್ಟ್ ಗಮನಿಸಬೇಕು ಸರ್ಕಾರ. ಜಿಲ್ಲಾ.
ಮೆದುಳು ಮತ್ತು ಹೃದಯ ಇಲ್ಲದೆ ಇರ್ತಕ್ಕಂತಹ ನಾಯಕರನ್ನ ಕಾಣಬೇಕಾಗಿದೆ. ಮೆದುಳು ಇಲ್ಲ, ಹೃದಯನೂ ಇಲ್ಲ. ನಾವು ಅಧಿಕಾರಕ್ಕೆ ಬರಬೇಕು ಅಂತೇಳಿ ತಮ್ಮ ಮಿತಿ ಮೀರಿರ್ತಕ್ಕಂತಹ ಒಂದು ಗ್ಯಾರಂಟಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಅದನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಈ ಹಿಂದೆ ಹೈದರಾಬಾದಿನ ರಜಾಕಾರರು ರಸ್ತೆ ಮೇಲೆ ಸುಲಿಗೆ ಮಾಡ್ತಾ ಇದ್ರಂತೆ. ಆ ಬರ್ತಕ್ಕಂತ ಯಾರು ಭತ್ತ ತಂದು ಭತ್ತ ವಸೂಲು ಮಾಡೋದು, ಯಾರು ಬಂಗಾರ ತಂದು ಬಂಗಾರ ವಸೂಲು ಮಾಡೋದು, ತಾವು ಅಧಿಕಾರಕ್ಕೋಸ್ಕರ ವಸೂಲು ಮಾಡ್ತಾ ಇದ್ದಂತೆ ಆ ತರ ಹೈದರಾಬಾದಿನ ನಿಜಾಮ್ ರೀತಿಯಲ್ಲಿ ಇವತ್ತು ವಸೂಲು ಮಾಡ್ತಾ ಇದ್ದಾರೆ. ಒಂದು ಸಿಂಪಲ್ ಮಾಹಿತಿಗೋಸ್ಕರ ಹೇಳ್ತಾ ಇದ್ದೀನಿ. ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಜನರ ಬದುಕನ್ನು ದುಸ್ತರ ಮಾಡ್ತಕ್ಕಂಥ ರೀತಿಯಲ್ಲಿ ತೆರಿಗೆಯನ್ನು ಹೆಚ್ಚಿದ್ದಾರೆ. ಅಗ್ರಿಮೆಂಟ್, ನೀವು ಯಾವ್ದೋ ಮನೆ ಅಗ್ರಿಮೆಂಟ್ ಮಾಡ್ಕೋಬೇಕಿತ್ತು, ಇನ್ನು ಇನ್ನೂರು ರೂಪಾಯಿ ಇತ್ತು, ಐನೂರು ರೂಪಾಯಿ ಮಾಡಿದ್ದಾರೆ. ನೆಕ್ಸ್ಟ್ ಇಂಡಿಮಿಟಿ ಬಾಂಡ್, ನಿಮ್ ಬೈಕ್ ಕಳ್ತನ ಆಗಿತ್ತು ಕಳ್ತನ ಆಗಿತ್ತು ಅಂತೇಳಿ ಪೊಲೀಸ್ ಸ್ಟೇಷನ್ ಬಿಡಿಸ್ಬೇಕು ಅಂದ್ರೆ ಇಂಡಿಮಿಟಿ ಬಾಂಡ್ ಕೊಡ್ಬೇಕಿತ್ತು, ಅದು ಇನ್ನೂರು ರೂಪಾಯಿ ಇತ್ತು, ಐನೂರು ರೂಪಾಯಿ ಮಾಡಿದ್ದಾರೆ. ನಂತರ ಬ್ಯಾಂಕ್ ಗ್ಯಾರಂಟಿ ಇನ್ನೂರು ರೂಪಾಯಿ ಇತ್ತು, ಮುನ್ನೂರು ರೂಪಾಯಿ ಮಾಡಿದ್ದಾರೆ.
ಬಂದ್ ಮಾಡಿದ್ದಾರೆ, ಇಲ್ಲ ಅದು. ಈ ರೀತಿ ಮುದ್ರಾಂಕ ಶುಲ್ಕವನ್ನ ಜಾಸ್ತಿ ಮಾಡಿದ್ದಾರೆ. ಅದು ಯಾರಿಗೆ? ದೊಡ್ಡ ದೊಡ್ಡ ಶ್ರೀಮಂತರಿಗೋ ಇನ್ನೊಬ್ರಿಗೋ ಆಗ- ಅವರಿಗೂ ಆಗುತ್ತೆ. ಅದರ ಜೊತೆಗೆ ನಾವು ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಡವರ ಪರ, ರೈತರ ಪರ ಅಂತೇಳಿ ಹೇಳ್ಕೊಂಡು ಭಾಷಣವನ್ನ ಮಾಡ್ತಿದ್ದಾರೆ. ಹಾಗಾಗಿ ಅವರು ಈಗ ಯಾರನ್ನ ತೊಂದರೆ ಮಾಡಿದ್ದಾರೆ? ಬಡವರು, ವಿಧವೆಯರು, ಅಂಗವಿಕಲರು, ಈ ರೀತಿಯ ಕೊಡು ಬಡವರನ್ನ ಅವರಿಗೆ ಅಲ್ಲಿ ಎಷ್ಟಾಯ್ತು? ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗೆ.
ಕೃಷಿ ಜಮ್-, ಜಮೀನು ಹಿಸ್ಸೆ ಮಾಡ್ಕೋಬೇಕು. ನಾವು ಅಣ್ಣ ತಮ್ಮ ಎರಡು ಮೂರು ಜನ ಇರ್ತೀವಿ, ಅವರು ಕೂಡ ಹಿಸ್ಸೆ ಮಾಡ್ಕೋಬೇಕಂದ್ರೆ ಇನ್ನೂರ ಐವತ್ತು ರೂಪಾಯಿ ಪೇಪರ್ ಬೇಕಾಗಿತ್ತು. ಆದ್ರೆ ಇವತ್ತು ಒಂದು ಸಾವಿರ ರೂಪಾಯಿ ಆಗಿದೆ. ಅದು ಯಾರು ಗಮನಿಸ್ತಾ ಇಲ್ಲ. ಒಂದು ಸಾವಿರ ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಆಗಿದೆ. ಹಾಗೆ ಆಮೇಲೆ ಜಾ-, ಜಮೀನು ಅಗ್ರಿಮೆಂಟ್ ನನ್ನ ಹತ್ರ ಮಾಡೋಕ್ಕಾಗಲ್ಲ, ಜಾಸ್ತಿ ಜಮೀನಿದೆ, ಆದ್ರೆ ಇಷ್ಟು ದಿವಸಕ್ಕೆ ನಿಮಗೆ ನಾನು ಆ ಜಮೀನನ್ನ ಮಾರ್ತೇನೆ, ಮಾಡುವುದರ ಮಾರುವ ಅಗ್ರಿಮೆಂಟ್ ನಮಗೇನು ರಿಜಿಸ್ಟ್ರೇಷನ್ ಆಗೋದರ ಒಳಗೆ ನಾನು ಇಷ್ಟು ಹಣವನ್ನು ನೀನು ಕೊಡಬೇಕು, ಆಮೇಲೆ ರಿಜಿಸ್ಟ್ರೇಷನ್ ಆದ್ಮೇಲೆ ಪೂರ್ಣ ಹಣವನ್ನು ಕೊಡ್ತೇನೆ ಅಂತೇಳಿ ಅಗ್ರಿಮೆಂಟು, ಅದಕ್ಕೂ ಕೂಡ ಐದು ಸಾವಿರ ರೂಪಾಯಿ ಆಗಿದೆ ಈಗ ಅಗ್ರಿಮೆಂಟು.
ದಿನ ನಾವು ಬಿಜೆಪಿಯಿಂದ ಪ್ರತಿಭಟನೆ ಕಾರ್ಯಕ್ರಮ ಎಚ್ಚೆತ್ತುವ ಕಾರಣಕ್ಕಾಗಿ ಜಾಗಂಟೆ ಮೂಲಕ, ಜಾಗಂಟೆ ಬಾರಿಸುವುದರ ಮೂಲಕ ಈ ತರ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ ನಾನು ಹೇಗೆ ಬಡವರಿಗೆ ಒಂಥರ ಮಣ್ಣೆರಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಎದುರಿಗೆ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂತ ಹೇಳಿ ಹಿಂದಿಂದ ಸುಲಿಗೆ ಮಾಡ್ತಾ ಇದ್ದಾರೆ, ರಕ್ತವನ್ನು ಹೀರ್ತಾ ಇದ್ದಾರೆ. ಅದು ಜನಗಳಿಗೆ ಅರಿವಾಗ್ತಾ ಇಲ್ಲ. ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂತ ಹೇಳಿ ನಾ ಹತ್ತು ಸಾವಿರ ರೂಪಾಯಿ ಸುಲಿಗೆಯನ್ನು ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಪಾಪ ಹೆಣ್ಮಕ್ಳು ತುಂಬಾ ಬಂದು ಎರಡ್ ಸಾವಿರ ರೂಪಾಯಿ ಸಿಗತ್ತಲ್ಲ ಅನ್ಕೊಂಡು ಅವ್ರಿಗೆಲ್ಲ ಅದನ್ನು ತಗೊಳಕ್ ಹೋಗೋ ಕಾರ್ಮಿಕರಿಗೆ ಇಡೀ ಎರಡು ದಿನ ಮೂರು ದಿನ ರಜಾ ಮಾಡ್ಬೇಕು. ಕೂಲಿ ಕಾರ್ಮಿಕರು ರಜಾ ಮಾಡಿ ಅಲ್ಲಿ ಲೈನಲ್ಲಿ ನಿಂತು ತಗೊಳ್ಳುವಂತ ಇದನ್ನ ಪ್ರಾರಂಭಿಸಿದ್ದಾರೆ ಇವರು. ಹಾಗೆ ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನ ಸಮೇತನೂ ಕೊಡ್ಲಿಲ್ಲ. ಎಲ್ಲದೂ ಅಷ್ಟೇ ಮುಂದಕ್ಕೆ ತೋರಿಸ್ತಾ ಇರೋದು ಫ್ರೀ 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 ಅಂತ ಹೇಳಿ ಹಿಂದಿಂದ ಎಲ್ಲದನ್ನು ಸುಲಿಗೆ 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 ಅಂತ ಸುಲಿಗೆಯಲ್ಲಿ ಬಿದ್ದಿದ್ದಾರೆ. ಇದೇ ರೀತಿ ಮಾಡ್ತಾ ಹೋದ್ರೆ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಮಾತಾಡಕ್ಕೆ ಅವಕಾಶ ಕೊಟ್ಟ.